ನಡ್ಕೊಂಡು ಹೋಗ್ತಿರೋ ನಮ್ ರಾಮಣ್ಣ ಅನ್ಸುತ್ತೆ. ಇದ್ಯಾಕೆ ಅವನು ಈ ಕಡೆ ನೋಡಂಗೂ ಇಲ್ಲ ಏನಿಲ್ಲ. ಆ ಏನು ಈ ಕಡೆ ಅವ್ರ ತೋಟನೂ ಇಲ್ಲ ಹೊಲಾನೂ ಇಲ್ಲ, ಈ ಕಡೆ ಯಾಕೆ ಬಂದ ಅವನಂತ ಗೊತ್ತಾಗ್ತಿಲ್ವಲ್ಲ. ಆ ಬರ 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 ಅಂತ ಸುಮ್ಮನೆ ನಡ್ಕೊಂಡು ಹೋಗ್ತಿದ್ದಾನೆ. ಪಾಪ ಲೇ ರಾಮಣ್ಣ, ರಾಮಣ್ಣ ಎಲ್ಲ ಬಾರ ಇಲ್ಲಿ. ಯಾಕೆ ಮಮ್ಮ ಹಿಂಗ್ ಕೂಕಣ್ತಿದ್ಯಾ? ಯಾಕೆ ಏನಾಯ್ತು? ಲೇ ಬಾರ ಇಲ್ಲಿ, ಎಲ್ಲಿ ಹೋಗ್ತಿದ್ಯೋ? ಓಹೋ, ಎಲ್ಲ ಅಲ್ಲಿ ನಾನು ಹೇಳ್ಬೇಕೇನೋ ನಿನಗೆ? ಬಾರ ಇಲ್ಲೇ ಒಂದ್ ರೇಟು ಮುಂದೆ ಬಾರ ಇಲ್ಲಿ. ಇಲ್ಲ ಕಣ್ ತಡಿ ಮಮ್ಮ, ಒಂದ್ ಸ್ವಲ್ಪ ನನಗೆ ಪುರ್ಸೊತ್ತಿಲ್ಲ, ಅರ್ಜೆಂಟಾಗಿ ಹೋಗ್ತಿದ್ದೀನಿ ಒಂದ್ ಸ್ವಲ್ಪ. ಅಯ್ಯ, ಇದೊಳ್ಳೆ ಸರಿ ಆಗೋಯ್ತಲ್ಲ ಪಾಪ. ತಡಿಯೋ ಒಂದ್ ರೇಟು, ಬಾರ ಇಲ್ಲಿ. ಎಲ್ಲಿ ಹೋಗ್ತಿದ್ಯಾ ಏನ್ ಎತ್ತ ಅಂತ ಗೊತ್ತಿಲ್ಲ, ಯಾಕೆ ಇಷ್ಟೊಂದು ಅವಸರದಿಂದ ಹೋಗ್ತಿದ್ಯಲ್ಲ? ಯಾಕ ಏನಾರ ತೊಂದ್ರೆ ಗಿಂದ್ರೆ ಏನಾರ ಆಗೈತೇನೋ? ಯಾಕೆ ಮಾಮ, ಯಾಕೆ ಹಿಂಗ್ ಕೂಕಣ್ತಿದ್ಯಲ್ಲ, ಯಾಕೆ ಏನಾಯ್ತು ಮಾಮ? ಆ ತಿರ್ಗಾ ಈ ಹುಡ್ಗ ನಾನ್ ನಿನಗ್ ಕೇಳೋಣಂತ ನೋಡಿದ್ರೆ ಇವ್ ನನ್ಗೆ ಕೇಳ್ತಾನೆ ಅಲ್ವಲ್ಲ ಪಾಪ. ಈ ಕಡೆ ಏನ್ ಇಷ್ಟೊಂದು ಅವಸರವಾಗಿ ಹೋಗ್ತಿದ್ಯಲ್ಲ, ಏನ್ ಸಮಾಚಾರ ಅಂತ? ಆ ನಾನ್ ಈ ಹುಡುಗ ಏನಾಯ್ತಪ್ಪ ಅಂತ ಕೂ ಕೇಳೋಣಂತ ಒಂದ್ ಮಾತಂತ ಕರೆದ್ನಪ್ಪ. ಯಾಕ ಏನಾರ ತೊಂದ್ರೆ ಗಿಂದ್ರೆ ಏನಾರ ಆಗಿದ್ರೆ ಹೇಳು. ಪಾ ಯಾತು ಇಲ್ಲ ಕಣ್ಮಮ್ಮ, ಅದೇ ಕಣ್ಮಮ್ಮ ನಿನಗೆ ಗೊತ್ತಿಲ್ಲ ಅನ್ನು. ನಾನು ನಮ್ಮ ತೋಟದಲ್ಲಿ ಇದ್ ಮಾಡಿದೀನಿ ಕಣಮ್ಮಮ್ಮ, ಕೋಳಿ ಫಾರಂ ಮಾಡಿದೀನಿ, ನಾಟಿ ಕೋಳಿ ಸಾಕಿದೀನಿ. ಅಲ್ಲೇ ನೆನೆ ರಾತ್ರಿ ಹೊತ್ತು ಅಲ್ಲೇ ನಾನು ಉಳ್ಕಣಂಗೆ ಒಂದು ರೂಮ್ ಟೈಪ್ ಮಾಡ್ಕೊಂಡ್ಬಿಟ್ಟು ಅಲ್ಲೇ ಜಾಲರಿ ಗಿಲ್ರಿ ಎಲ್ಲ ಹಾಕ್ಬಿಟ್ಟು ನಾಟಿ ಕೋಳಿ ಸಾಕಿದೀನಿ ಕಣಮ್ಮಮ್ಮ. ಅದಕ್ಕೆ ಬೆಳಿಗ್ಗೆ ಬೇರೆ ಎದ್ದಟಿಕೆಲ್ಲ ನಮ್ಮ ಮಂತಾವ್ ಕೆಲಸ ಇತ್ತು, ಒಂದ್ ಸ್ವಲ್ಪ ಇನ್ನೂ ಮೇವು ಹಾಕ್ಬೇಕಿತ್ತು, ಮೇವು ಹಾಕಿರಲ್ಲ ಏನಿಲ್ಲ, ಅದಕ್ಕೆ ಹೋಗ್ತಿದ್ದೀನಿ ಬೇಗ ಅರ್ಜೆಂಟಾಗಿ. ಓಹೋ, ಅದು ಬೇರೆ ಕೆಲಸ ಮಾಡ್ತಿದ್ಯೇನಪ್ಪ? ನಾಟಿ ಕೋಳಿ ಸಾಕಿದ್ಯೇನು? ಪರವಾಗಿಲ್ಲ ಕಣ್ಲ ಪಾಪ. ಆ, ಒಳ್ಳೆ ಆದಾಯ ಐತೆಲ್ಲ, ಲಾಭ ಏನಾರ ಬರುತ್ತಾ ಅದ್ರಲ್ಲಿ? ಆ ನನಗೂ ಕರೆಕ್ಟಾಗಿ ಗೊತ್ತಿಲ್ಲ ಕಣಮ್ಮಮ್ಮ, ನನಗೂ ಒಂದ್ ಸ್ವಲ್ಪ ಅನುಭವ ಕಡಿಮೆನೇ. ಏನಂದ್ರೆ ಅದೇ ನಮ್ಮ ಇವರು ಹೆಂಗಸ್ರು ಊರಲ್ಲಿ ನಮ್ಮ ಹೆಂಗಸ್ರು ತಮ್ಮ ಒಬ್ಬ ಮಾಡಿದಾನೆ, ಅವನು ಪರವಾಗಿಲ್ಲ, ಒಳ್ಳೆ ಆದಾಯನೂ ಮಾಡ್ಕೊಳ್ತಿದ್ದಾನಂತೆ. ಏನು ಮೈ ಮುರ್ಕೊಳಂಗಿಲ್ಲ ಏನೂ ಇಲ್ಲ. ಆದ್ರೆ ಒಂದ್ ಸ್ವಲ್ಪ ನಿಗಾ ವಹಿಸು, ಒಂದ್ ಸ್ವಲ್ಪ ಚೆನ್ನಾಗಿ ನೋಡ್ಕೋಬೇಕು, ಸಾಕಬೇಕು, ಟೈಮ್ ಟೈಮ್ ಸರಿಯಾಗಿ ಮೇವು ಹಾಕ್ತಿರ್ಬೇಕು, ಅವೆಲ್ಲ ಇರುತ್ತಂತೆ. ಒಳ್ಳೆ ಆದಾಯನೂ ಬರ್ತೈತೆ ಕಣ್ಮಮ್ಮ ಅಂತ ಅವ್ನು ಹೇಳ್ದ ನನಗೆ. ಅದಕ್ಕೆ ಅತ್ಲಾಗೆ ನೋಡೋಣ, ನಾನು ಇನ್ನೇನೋ ಜಾಸ್ತಿ ಇನ್ನೇನು ತೋಟದ ಹತ್ರ ಹಸುಗಳು ಬೇರೆ ಸಾಕೊಂಡಿದ್ದೀನಿ, ಇನ್ನೇನು ಆರಾಮಾಗಿ ತೋಟದಲ್ಲಿ ಜಾಗ ಎಲ್ಲ ಇದಾವಲ್ಲ, ಸ್ವಲ್ಪ ಮೇವು ತಗೊಂಬಂದು ಜಾಲರಿ ಗಿಲ್ರಿ ಎಲ್ಲ ರೆಡಿ ಮಾಡಿಸಿ ಮಾ ಸಾಕಿದ್ದೀನಿ ಕಣಮ್ಮಮ್ಮ. ಅದಕ್ಕೆ ಮೇವು ಹಾಕೋಣ ಹೋಗ್ತಿದ್ದೆ. ಮತ್ತೆ ಇನ್ನೇನು ಮಾಮ ಸಮಾಚಾರ? ಬರೋಣ ನಾನಿನ್ನು, ಒತ್ತಾಯ್ತು. ಯಾ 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 ತಡಿಲ ಪಾಪ ಒಂದೇಟು, ಅದ್ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀಯ? ಅದೆಷ್ಟು ದೂರ ಆಯ್ತಾ? ತಡಿಯ, ಒಂದ್ ನಾಲ್ಕು ಹೆಜ್ಜೆ ಇಟ್ರೆ ಹೋದ್ರೆ ಅಲ್ಲೇ ಸಿಗುತ್ತಪ್ಪ ನಿಮ್ ತೋಟ. ಅಂತದ್ರಲ್ಲಿ ಈ ಹುಡ್ಗ ನೋಡು ಆಡ್ತಿರೋದು. ತಡಿ ಒಂದೇಟು, ಇನ್ನೊಂದು ಏನೇನೋ ಕೇಳ್ಬೇಕು ಅಲ್ವಲ್ಲ ಪಾಪ. ಇವಾಗ ಎಷ್ಟ್ ದಿವಸ ಆಯ್ತು ನೀನ್ ತಗೊಂಬಂದು? ಆ ನನಗ್ ಗೊತ್ತೇ ಇಲ್ಲ ನೋಡೋ ವಿಚಾರನೇ. ಆ ಮಾಮ, ಅಲ್ಲಿ ನಾನು ತಗೊಂಬಂದು ಒಂದೂವರೆ ತಿಂಗಳು ಮೇಲಾಯ್ತು. ತಗೊಂಬಂದು ಪಿಳ್ಳೆಗಳು, ಕೋಳಿ ಪಿಳ್ಳೆಗಳು ಇರ್ತಾವ ನೋಡು, ಅವನ್ನೆಲ್ಲ ತಗೊಂಬಂದಿರಿ, ಮರಿಗಳೆಲ್ಲ ತಗೊಂಬಂದ್ಬಿಟ್ಟು ಸಾಕಿರೋದು.
ಏನ್ ಮೇವು ಅವಕ್ಕೇನು ಜಾಸ್ತಿ ಕಾಯಿಲೆ ಪಾಯಿಲೆ ಏನು ಬರಲ್ವಲ್ಲ ಮಮ್ಮ. ಇನ್ನೇನು ನಾಟಿ ಕೋಳಿಗಳು ಹಾ ಚೆನ್ನಾಗಿ ಸಾಕಬಹುದು, ಏನು ತೊಂದರೆ ಏನಾಗಲ್ಲ. ಆದ್ರೂ ನಿಗಾ ವಹಿಸ್ಬೇಕು. ಸುಮ್ ಸುಮ್ಕೆನೆ ಅವೇ ನಾವು ಏನು ಈ ಪಾರಂ ಕೋಳಿ ಹಂಗೆ ಬೈಲರ್ ಕೋಳಿ ಹಂಗೆ ಏನು ಸುಮ್ನಿರಲ್ಲ ಅವು. ಆ, ಭಯಂಕರ ಸ್ಟ್ರಾಂಗ್ ನೋಡುವ. ಹಂಗಾಗಿ ಒಂದ್ ಸ್ವಲ್ಪ ಮೇವು ಗೀವು ಎಲ್ಲ ನೋಡ್ಕೋಬೇಕು, ಜಾಲರಿ ಎಲ್ಲ ಕರೆಕ್ಟಾಗಿ ಗಟ್ಟಿ ಇರ್ಬೇಕು. ಆದ್ರೂನು ಈ ನಾಯಿಗಳು ಅವು ಇವುನು ಕಾಟ ಕಡ್ಮಮ್ಮ, ಜಾಲರಿ ಎಲ್ಲ ಗಟ್ಟಿಯಾಗಿ ಚೆನ್ನಾಗಿ ಮಾಡಿಸ್ಬೇಕು. ಇನ್ನು ನಾನು ಸಿಂಪಲ್ ಆಗಿ ಮಾಡಿಸಿದಿರಿ, ಒಂದ್ ಸ್ವಲ್ಪ ಆದಾಯ ಪಾದಾಯ ಬಂದ್ರೆ ನೋಡೋಣ. ಚೆನ್ನಾಗಿ ಆದಾಯ ಬಂತು ಅಂದ್ರೆ ಒಂದ್ ಸ್ವಲ್ಪ ನಾನು ದೊಡ್ಡ ಮಟ್ಟದಲ್ಲೇ ಮರಿಗಳನ್ನ ತಗೊಂಬಂದ್ ಸಾಕಣ ಅನ್ಕೊಂಡಿದೀನಿ. ಇವಾಗ ಸದ್ಯ ಒಂದ್ ಇನ್ನೂರರಿಂದ ಇನ್ನೂರೈವತ್ತು ತಗೊಂಬಂದು ಸಾಕಿದೀನಿ. ಇನ್ನು ನನಗೂ ಅನುಭವ ಬಹಳ ಕಡಿಮೆ ಕಣ್ಮಮ್ಮ, ನನಗೂ ಅದ್ರ ಬಗ್ಗೆ ಏನ್ ಅನುಭವ ಇಲ್ಲ ಅಷ್ಟೇನು. ಏನಂದ್ರೆ ಆ ಅದೇ ನಮ್ಮ ಹೆಂಗಸ್ರ ತಮ್ಮನ ಹತ್ರ ಕೇಳ್ಕೊಂಡ್ ಕೇಳ್ಕೊಂಡು ಸಾಕಡ್ತಿದೀನಿ ಈಗ ಸದ್ಯ, ಗೊತ್ತಾಗ್ದಲೇ ಇರೋದೆಲ್ಲ ಕೇಳ್ಕೊಂಡು. ಏನಪ್ಪ ಹಂಗಾರೆ ಏ, ನೀನು ಬಲು ಬುದ್ಧಿವಂತ ಕಣ ಬಿಡಪ್ಪ ನೀನು. ಏನೋ ಒಂದು ಮಾಡ್ತಾನೆ ಇರ್ತೀಯ ಕಣ ಮಾರಾಯ ನೀನು, ಸುಮ್ನಂತೂ ಕೂತ್ಕೊಳಲ್ಲ ನೋಡು. ಅಲ್ಲೇ ತೋಟ ಎಲ್ಲ ಇಂಪ್ರೂವ್ ಮಾಡ್ಕೊಂಡೆ, ಅಡಿಕೆ ಸಸಿ ನೆಟ್ಟಿಯ, ಇನ್ನೇನು ಆ ಎಲ್ಲಾದ್ರಲ್ಲೂ ಆದಾಯ ತಗೊಂತೀಯಪ್ಪ ನೀನು, ಬಹಳ ಬುದ್ಧಿವಂತ ಕಣ್ಬಿಡು. ಓದಿನಿಂದಂತ ಒಂದ್ ಸ್ವಲ್ಪ ದುರಾಂಕಾರ ಮಾಡೋದಾಗ್ಲಿ ಏನು ಮಾಡಲ್ಲ. ಆ, ನೋಡು ಅಲ್ಲೇ ಹಸುಗಳಲ್ಲಿ ಒಳ್ಳೆ ಆದಾಯ ತಗೋತಿದ್ದಿ, ಹಾಲೆಲ್ಲ ಕರೆದು ಅಲ್ಲೇ ತಿರ್ಗಾ ಇವಾಗ ನಾಟಿ ಕೋಳಿ ಸಾಕಿದ್ಯಪ್ಪ. ಈ ಕಡೆ ಮೊಟ್ಟೆಯಿಂದನೂ ಆದಾಯ ಬರುತ್ತೆ, ಈ ಕಡೆ ಕೋಳಿಗಳು ಸಾಕ್ತೀಯ. ನೀವು ಮಾಡಪ್ಪ, ಆ, ನೋಡೋಣ. ಆ, ಇವಾಗ ಒಂದ್ ಕೆಲಸ ಮಾಡ್ತೀನಿ ಕಡ್ಲಪ್ಪ, ನನಗೂ ಹಸುಗಳು ಅವು ಇವು ಮೇಯಿಸಿ ಮೇಯಿಸಿ ನನಗೂ ಸಾಕಾಗ್ಬಿಟ್ಟೈತೆ, ಜಾಸ್ತಿ ಓಡಾಡಕ್ಕಾಗಲ್ಲ ಏನಿಲ್ಲ. ನೋಡೋಣ, ನಮ್ಮ ಹುಡುಗರ ಹತ್ರ ಒಂದ್ ಮಾತು ಕೇಳ್ಬಿಟ್ಟು ಆ, ನಾ ನಮ್ಮ ಹುಡುಗರು ಮಾಡು ಅಂತ ಹೇಳಿರೆ ನೋಡೋಣ, ನಾನು ನೋಡ್ಕೊಂಬರ್ತೀನಿ ನೀನ್ ಹೆಂಗ್ ಸಾಕಿದ್ಯಾ ಏನು ಎತ್ತ ಅಂತ. ನೋಡ್ಕೊಂಬಂದ್ಬಿಟ್ಟು ನನಗೂ ಒಂದ ಆ, ಇದು ಬರುತ್ತೆ, ಹೆಂಗ್ ಸಾಕ್ಬೇಕು ಏನು ಎತ್ತ ಅಂತ. ಬರ್ತೀಂತ ನೋಡ್ಕೊಂಬರ್ತೀನಿ ನಾನು. ನನಗೂ ಸಾಕ್ಬೇಕಂತ ಬಲು ಇಷ್ಟ ಕಣ್ಲ ಪಾಪ ನಾಟಿ ಕೋಳಿ. ಏ ನಾಟಿ ಕೋಳಿ ಮೊಟ್ಟೆ ಆಗ್ಲಿ ನಾಟಿ ಕೋಳಿ ಆಗ್ಲಿ ಆರೋಗ್ಯಕ್ಕೆ ಬಹಳ ಒಳ್ಳೇದ್ ಕಣ್ಲೆ ಪಾಪ, ನಿನಗ್ ಗೊತ್ತಿಲ್ಲ. ಹಂಗೇನೆ ಡಿಮ್ಯಾಂಡು ಜಾಸ್ತಿ ಐತೆ, ಜನಗಳು ನಾಟಿ ಕೋಳಿ ಅಂದ್ರೆ ಆಪೇಕ್ಷೆ ಪಟ್ಟು ತಗೊಂಡ್ತಾರ ಕಣ್ಲ ಪಾಪ ತಿನ್ನೋರು, ಕೋಳಿ ತಿನ್ನೋರು. ಸರಿ ಕಣ್ಮಮ್ಮ, ಆಯ್ತು, ಬಂದ್ ನೋಡ್ಕೊಂಬ. ಅದಕ್ಕೇನಂತೆ, ಓಹೋ ಅದಕ್ಕೇನ್ ದುಡ್ಡು ಕೊಡ್ಬೇಕಾ ನೀನ್ ನೋಡ್ಕೊಂಬರೋದಕ್ಕೆ? ಹ್ಮ್ ಸರಿ ಕಣ್ಲ ಪಾಪ, ಆಯ್ತು ನೋಡ್ತೀನಿ ಬಾ. ಅಯ್ಯೋ ಕೆಲವು ಜನಗಳು ಇರ್ತಾರ ಕಣಪ್ಪ ಪುಣ್ಯಾತ್ಮರು, ಆ ಎಲ್ಲಿ ಈ ಜನನು ಸಾಕೊಂಡ್ಬಿಟ್ಟು ಎಲ್ಲಿ ನಮ್ಕಿಂತ ಎಲ್ಲಿ ಶ್ರೀಮಂತರ ಆಗ್ಬಿಡ್ತಾರೆ ಏನೋ ಅಂತ ಅನ್ಕೊಂಡು ತೋರ್ಸೋದಕ್ಕೂ ಇನ್ನು ಮುಂದೆ ಮಾತಾಡ್ತಾರೆ. ಅದಕ್ಕತ್ಲಾಗಿ ಒಂದ್ ಮಾತ್ ಕೇಳ್ಕೊಂಡೆ ಬರೋಣ ಅಂತ ನಿನ್ಗೊಂದ್ ಮಾತ್ ಕೇಳನಪ್ಪ. ಮಾಮ, ಇಂಥ ಕೆಟ್ಟ ಬುದ್ಧಿಗಳು ಮನುಷ್ಯಂಗೆ ಇರಬಾರ್ದು, ಉದ್ಧಾರ ಆಗಲ್ಲ ಕಣಮಾಮ. ಅವ್ರು ಹಿಂಗ್ ಮಾಡ್ಕೊಂಡ್ ಮಾಡ್ಕೊಂಡೇನೆ ಹಂಗೆ ಇರ್ತಾರೆ ಅಷ್ಟೇ. ಹ್ಮ್ ಏನಂದ್ರೆ ಈಗ ಮಾಮ ಒಂದ್ ಮಾತು ಹೇಳ್ತೀರಿ, ನೀನ್ ಕಷ್ಟಪಟ್ರೆ ನಿನಗ್ ಭಗವಂತ ಕೊಡ್ತಾನೆ ಅದ್ರಲ್ಲಿ. ಹಾ ನೀನ್ ಕಷ್ಟಪಟ್ಟು ಏನೋ ಒಂದ್ ಮಾಡ್ಬೇಕು, ಏನೋ ಒಂದ್ ದುಡಿಬೇಕಂತ ಕಷ್ಟಪಟ್ರೆ ಭಗವಂತ ಅದಕ್ಕೆ ಪ್ರತಿಫಲ ಕೊಡ್ತಾರೆ. ನಾನ್ ಕಷ್ಟಪಟ್ರೆ ನಾನ್ ಮಾಡಿದ್ರೆ ನನಗ್ ಕೊಡ್ತಾರೆ. ಹಂಗಂತ ನಾನು ನಿನ್ ಮೇಲೆ ಹೊಟ್ಟೆ ಕಿಚ್ಚೆ ಪಟ್ರೆ ಪ್ರಯತ್ನ ಏನು ಬಂತು ಮಾಮ, ನೀನೇ ಹೇಳು. ಅದು ನಿಜ ಕಣ್ ಬಿಡ್ಲ ಪಾಪ, ನೀನ್ ಹೇಳೋದ್ರಲ್ಲೂ ಸತ್ಯ ಆಯ್ತ್ ಕಂಡ ಪಾಪ. ಹಾ ಭಗವಂತ ನಾವ್ ಎಷ್ಟ್ ಕಷ್ಟ ಪಡ್ತೀವೋ ಅದಕ್ ಪ್ರತಿಫಲ ಕೊಡ್ತಾರೆ. ಅದನ್ ಬಿಟ್ಬಿಟ್ಟು ಬೇರೆಯವ್ರ ಮೇಲೆ ಏನೋ ದುಡಿತಿದ್ದಾನೆ ಅವ್ನು ಶ್ರೀಮಂತ ಆದ ಅಂತ ನಾವು ಬೇರೆಯವ್ರ ಮೇಲೆ ಹೊಟ್ಟೆ ಕಿಚ್ಪಟ್ರೆ ನಮ್ಗೆ ಏನ್ ಸಿಗುತ್ತಾ ಪ್ರತಿಫಲ? ಏನು ಸಿಗಲ್ಲ.
ಸರಿ ಕಣ್ಮಮ್ಮ, ಆಯ್ತು, ಒತ್ತಾಯ್ತು, ನಾನು ಹೋಗ್ತೀನಿ ಕಣ್ಮಮ್ಮ. ಪಾರಮ್ ಹತ್ರ ಹೋಗ್ಬಿಟ್ಟು ಕೋಳಿಗಳಿಗೆ ಒಂದ್ ಸ್ವಲ್ಪ ಮೇವು ಹಾಕ್ಬೇಕು, ಒಂದ್ ಸ್ವಲ್ಪ ನೋಡ್ಕೋಬೇಕು ಒಂದ್ ಸ್ವಲ್ಪ ಅಲ್ಲಿ, ಅದಕ್ಕೋಸ್ಕರ ಹೋಗ್ತೀನಿ. ಇನ್ನೇನ್ ಕೆಲ್ಸ ಗಿಲ್ಸಕ್ಕೆ ಎಲ್ಲೂ ಹೋಗಲ್ಲ, ಅಲ್ಲೇ ಇರ್ತೀನಿ ಕಣ್ ಬಾ. ಆಮೇಕಿಂದ ಎಲ್ಲ ಹಸ್ಗಳಿಗೆಲ್ಲ ಒಂದ್ ಸ್ವಲ್ಪ ಮೇವು ಹಾಕ್ಬಿಟ್ಟು ಬಾ, ನನಗೂ ಬೇಜಾರಾಗ್ತಿರುತ್ತೆ ಒಂದ್ ಗಳಿಗೆ ಕೂತ್ಕೊಂಡು ಅದೇ ನೋಡ್ಕೊಂಡು ನೀನು ಮಾತಾಡ್ಕೊಂಡ್ ಬರುವಂತೆ ಹೆಂಗ? ಹಾ ಸರಿ ಕಣ್ಮಮ್ಮ, ಆಯ್ತು, ಹೋಗ್ ಬರೋನೇನ್ಮಮ್ಮ ನಾನು. ಆ, ತಿಂಡಿ ತಿಂದಿಲ್ವಾ ಇನ್ನು ನೀನು? ತಿಂಡಿ ಎಲ್ಲ ತಿನ್ಕಂಡೆ ಬಂದೆ ಕಂಡ ಪಾಪ, ಇನ್ನೇನ್ ಹಂಗೆ ಬರಕ್ ಆಗಲ್ಲ, ಸುಸ್ತಾಗ್ಬಿಡುತ್ತೆ ಮತ್ತೆ. ಅವಾಗ್ಲಂಗೆ ಜಾಸ್ತಿ ಹೊತ್ತು ನನ್ಗೂನು ಹೊಟ್ಟೆ ಹಸ್ಕೊಂಡೆಲ್ಲ ಇರಕ್ಕಾಗಲ್ಲ ಕಣಪ್ಪ, ಏನ್ ಮಾಡ್ತೀಯೋ, ನನ್ಗೂನು ವಯಸ್ಸಾಯ್ತು ನೋಡು, ಆಗಲ್ಲ. ಅದಕ್ಕೋಸ್ಕರನೇನೆ ನೋಡೋಣ ತಾಳಪ್ಪ, ಬರ್ತೀನಿ ಆಮೇಕಿಂದ. ನಮ್ಮ ಹುಡ್ಗ ಬರ್ಲಿ, ಇಲ್ಲ ಸ್ಕೂಲ್ ಹತ್ರ ಅವನಿಗೆ ಬಿಟ್ಟು ನಾನು ಬರ್ತೀನಿ ತಾಳಪ್ಪ, ಒಂದ್ ಹೆಜ್ಜೆ ಬಂದು ನೋಡ್ಕೊಂಡ್ ಬರ್ತೀನಿ. ನೋಡಿ ಏನು ಬಾಳ ಬುದ್ಧಿವಂತ ಕಣಪ್ಪ ನಮ್ ರಾಮಣ್ಣ ಅಂತರು. ಆ ಏನೇನೋ ಒಂದೊಂದು ಮಾಡ್ತಿರ್ತಾನೆ. ಅದೇ ಆ, ಕಷ್ಟಪಟ್ಟು ದುಡಿಬೇಕು ಬುದ್ಧಿವಂತಿಕೆ ಅಂತ ಅಂತ ಬುದ್ಧಿ ಇದ್ರೆ ಯಾವ್ದಾದ್ರು ಒಂದು ಮೂಲೆಯಲ್ಲಿ ಹೆಂಗಾರ ಒಂದು ಭಗವಂತ ದಾರಿ ತೋರಿಸ್ತಾನೋದಕ್ಕೆ ಇವನೇ ಉದಾಹರಣೆ ನೋಡು. ಏನಾದ್ರಲ್ಲೂ ಒಂದ್ರಲ್ಲಿ ದುಡಿಮೆ ಮಾಡ್ಕೊಂತಾನೆ ಪಾಪ ಬುದ್ಧಿವಂತ ಹುಡುಗ. ಹ ಇರ್ಲಿ ಬಿಡಪ್ಪ, ಭಗವಂತ ಒಳ್ಳೇದ್ ಮಾಡ್ಲಿ. ನನಗೂ ಒಂದ್ ಸ್ವಲ್ಪ ನಾಟಿ ಕೋಳಿಗಳು ಸಾಕ್ಬೇಕಂತ ಬಲು ಇಷ್ಟ ಐತೆ. ಮೊದ್ಲು ಇವನಷ್ಟು ಜಾಸ್ತಿ ಅಂತ ತಗೊಂಬರೋದ್ ಬೇಡ, ಮೊದ್ಲು ಹೋಗಿ ನೋಡ್ಕೊಂಬರ್ತೀನಿ. ಹ್ಮ್ ಒಂದ್ ಐವತ್ತು ಏನಾರು ಸಾಕಿರೆ ಆಮೇಲೆ ಅನುಭವ ಬಂದ್ರೆ ಒಂದ್ ಸ್ವಲ್ಪ ಆದಾಯ ಪದಾಯ ಬರುತ್ತಂತ ಗೊತ್ತಾದ್ರೆ ನೋಡಿ ಚೆನ್ನಾಗಿ ಸಾಕನಂತೆ. ಮುಡುಕ್ ಬಂದಿದ್ರೆ ನಾನು ಒಂದ್ ಹೆಜ್ಜೆ ಹೋಗಿ ನೋಡ್ಕೊಂಡ್ ಬರ್ತಿದ್ನಪ್ಪ ಅತ್ಲಾಗಿ. ಯಾಕ ಬರ್ಲೇ ಇಲ್ಲ ಈಟೊತ್ತಾದ್ರು? ತಿಂಡಿ ಮಾಡ್ಕೊಂಡ್ ಬರ್ತೀನಿ ಕಣ್ ನಡಿಯಪ್ಪ, ಇನ್ನೇನೋ ಎಲ್ಲೋ ಟ್ಯಾಕ್ಟ್ರಿ ಗಿಕ್ಟ್ರಿಗೆ ಎಲ್ಲೋ ಏನ್ ಕೆಲ್ಸ ಇಲ್ಲ, ಬರ್ತೀನಿ ನಡಿಯಪ್ಪ ಅಂತ ಹೇಳ್ದ. ನೋಡಿದ್ರೆ ಯಾಕ ಈ ಹುಡುಗ ಈಟೊತ್ತಾದ್ರೂ ಬರ್ಲಿಲ್ವಲ್ಲ.
ತಾತ ತಾತ ಇಲ್ಲಿದ್ಯಾ ತಾತ ನೀನು? ಆ, ಎಲ್ಲೆಲ್ಲ ಅಂತ ಹುಡ್ಕೋದ್ ನಿನ್ಗೆ. ಆ, ನೀನು ಮಂಗಳ ಮಾಯ ಆಗ್ಬಿಡ್ತೀಯಪ್ಪ ತೋಟದ ಹತ್ರ ಬಂದ್ಬಿಟ್ರೆ. ಆ, ನಾನು ಮ್ಯಾಗ್ಲಿಗೆ ತೋಟದ ಹತ್ರ ಇದ್ದೆ ಅನ್ಕೊಂಡು ಅಲ್ಲೆಲ್ಲ ಹೋಗಿ ಹುಡ್ಕೊಂಡು ಇವಾಗ ಇಲ್ಲಿ ಹುಡ್ಕೊಂಡ್ ಬಂದೆ ನೋಡು, ಇಲ್ಲಿದ್ಯಾ ನೀನು? ಯಾಕಂದ್ರೆ ತಾತ ನೀನು ಯಾವಾಗ್ಲೂ ಆ ಮ್ಯಾಗ್ಲ ತೋಟದ ಹತ್ರನೇ ಅಂತಾನೆ ಜಾಸ್ತಿ ಇರೋದ್ ನೀನು. ಆ ಇವತ್ತು ಯಾಕೆ ಇಲ್ಲಿದ್ಯಾ ನೀನು ಇವತ್ತು? ನಾನು ಎಷ್ಟಂತ ಹುಡ್ಕಣ ನಿನ್ಗೆ?
ಪಾಪ ಏನಾಯ್ತಂದ್ರೆ ಅಲ್ಲಿ ಇನ್ನೇನೋ ಮೋಟ್ರ್ ಎಲ್ಲ ಆನ್ ಮಾಡ್ಬಿಟ್ಟು ಈ ಕಡೆನೆ ಬಂದೆ ಕಂಡ ಪಾಪ, ನೀರ್ ಬರ್ತೈತೇನಂತ ಒಂದ್ ಮಾತು ಒಂದ್ ಹೆಜ್ಜೆ ನೋಡ್ಕೊಂಡು ಹೋಗೋಣಂತ. ನಿನ್ನೆ ಬೇರೆ ಅದು ಗೇಟ್ ವಾಲ್ ಬೇರೆ ಆಫ್ ಮಾಡಿದ್ದೆ ನೋಡು, ಅದಕ್ಕೂ ಅದಕ್ಕೂ ಮತ್ತೆ ಪೈಪ್ ಎಲ್ಲ ಒಡೆದೋಗ್ಬಿಡ್ತು. ಅದಕ್ಕೆ ಒಂದ್ ಕಡೆಯಿಂದ ಎಲ್ಲಾ ಗೇಟ್ ವಾಲ್ಗಳೆಲ್ಲ ನೋಡ್ಕೊಂಬರೋದಂತ ಬಂದೆ ಕಣಪ್ಪ. ಎಲ್ಲ ಸರಿ ಕಂಡ ಪಾಪ. ನಿಮ್ಮ ಅಪ್ಪ ಏನ್ ಮಾಡ್ತಿತ್ತು, ಯಾಕೆ ತೋಟದ ಹತ್ರ ಬರ್ಲಿಲ್ವಾ?
ತಾತ ಅಪ್ಪ ಏನೋ ನಾನು ಇಬ್ರಾಳನು ಜೊತೆಗೇನೇನು ಬಂದಿದ್ದು, ಆದ್ರೆ ಅಪ್ಪಯ್ಯ ನಿಧಾನಕ್ಕೆ ಬರ್ತೈತೆ, ನಾನ್ ಗೊತ್ತಲ್ಲ ಫುಲ್ ಸ್ಪೀಡು ಜೋರಾಗಿ ಬಂದ್ಬಿಟ್ಟೆ ಕಣ್ತಾತ.
ಹೌದಲ್ಲ ಪಾಪ, ಎಳ್ಳೀರ್ ಗಿಳ್ಳೀರ್ ಏನಾರು ಕಿತ್ಕೊಡನೇನ ಕುಡಿತೀಯಲ್ಲ ಪಾಪ ನೀನು?
ಆ ಎಳ್ಳೀರ್ ಬೇಡ ಕಣ್ತಾತ, ದಿನ ಹಾಲನ್ನು ಕುಡಿತಾನೆ ಇರ್ತೀನಿ ಎರಡೆರಡು ಮೂರ್ ಮೂರ್ ದಿವ್ಸಕ್ಕೆ ಒಂದೊಂದ್ಸಲಿ. ನನ್ಗೆ ಬೇಡ ಇವಾಗ, ನಾಳೆ ಬೇಕಾದ್ರೆ ಬರ್ತೀನಲ್ಲ, ನಾಳೆ ಕಿತ್ಕೊಡುವಂತೆ ಸುಮ್ನಿರು. ಇಲ್ಲ ಮಂತಾವಲೇನೆ ಕಿತ್ಕೊಂಬ. ಇವಾಗ ನನಗೆ ಕುಡಿಯಕ್ ಆಗಲ್ಲ, ನಾನು ಕುಡಿಯಲ್ಲ, ಹೊಟ್ಟೆ ತುಂಬೈತೆ. ಹ್ಮ್ ತಿಂಡಿ ಎಲ್ಲ ತಿಂದಿದ್ದೀನಿ ನೋಡು, ನನಗೆ ಹೊಟ್ಟೆ ತುಂಬಂಗ ಆಗೈತೆ ಕಣ್ತಾತ, ಇವಾಗ ಬೇಡ ಕಣ್ತಾತ.
ತಾವೆಲ್ಲ ಮಾತ್ರ ಏನು ಬೇಡ ಅಂತ ಹೇಳ್ತೀಯ. ಆ, ಅದೇ ಅಂಗಡಿ ಸಾಮಾನುಗಳು ಏನಾರು ಕುರ್ಕುರೆನೋ ಚಿಪ್ಸೋ ಮೊಟ್ಟೆ ಪಪ್ಸೋ ಇಂಥವಂದ್ರೆ ಮಾತ್ರ ಆಹಾ ಎಲ್ಲಕ್ಕಿಂತ ಮುಂಚೆನೇ ತಿಂತೀಯ ನೀನು.
ಯಾಕಪ್ಪ ಹಿಂಗ್ ನಿಂತಿದ್ಯೋ? ಯಾಕಪ್ಪ, ಯಾಕೆ ಏನಾಯ್ತು? ಏ ಯಾತು ಇಲ್ಲ ಕಡ್ಲ ಪಾಪ, ಈ ಹುಡ್ಗಂಗೆ ಎಳ್ಳೀರೇನಾರು ಕಿತ್ಕೊಡೋನಿಲ್ಲ ಪಾಪ, ಕೊಚ್ಕೊಡ್ತೀನಿ ಕುಡಿಲ ಪಾಪ, ಎಳ್ಳೀರು ಆರೋಗ್ಯಕ್ಕೆ ಬಹಳ ಒಳ್ಳೇದು ಅಂತ ಹೇಳಿರೆ ಆ, ಬೇಡ ಕಣ್ತಾತ ನನ್ಗೆ ಹೊಟ್ಟೆ ತುಂಬೈತಂತ ಹೇಳ್ತಿದ್ದಾನಲ್ಲ ಪಾಪ. ಹಾ ಎಲ್ಲಿ ತಿಂತಂತ ಇವಾಗ ಇವಾಗಿನ ಹೊಟ್ಟೆ ತುಂಬಾ ತಿಂಡಿ ತಿನ್ಕೊಂಡು ಅವ್ರ ಅಜ್ಜಿ ಹತ್ರ ಒಂದ್ ಹತ್ತು ರೂಪಾಯಿನ ಏನೋ ಆಟ ಮಾಡ್ಕೊಂಡು ಇಸ್ಕೊಂಡು ಅದೆಂತದ ಕುರ್ಕುರೆ ಬಿಸ್ಕತ್ತೆಲ್ಲ ತಿನ್ಕೊಂಬಂದ ಅತ್ಲಾಗಿಂದ ಅಲ್ಲೇ ಹೊಟ್ಟೆ ತುಂಬೈತೆ, ಇನ್ ಎತ್ಲಾಗಿಂದ ಸೇರುತ್ತೆ ಹೇಳ ಅವನಿಗೆ. ಓಹೋ ಸಾಹೇಬ್ರು ಅದಕ್ಕೆ ಅನ್ನಪ್ಪ ಹಂಗಾರೆ. ಆ ಎಳ್ಳೀರ್ ಕೊಚ್ ಕೊಡ್ತೀನಪ್ಪ ಕುಡಿಲ ಪಾಪ ಅಂತ ಹೇಳಿರೋನು ಕುಡಿದಲೇ ಇದ್ದಿದ್ದು. ಆ ಹೊಟ್ಟೆ ತುಂಬಾ ಇನ್ನೇನ್ ಮನೇಲಿ ತಿಂಡಿ ತಿನ್ಕೊಂಡು ಅಂಗಡಿದ ಐಟಮ್ ಎಲ್ಲ ತಗ ಕುರ್ಕುರೆ ಅವು ಇವು ತಿಂದ್ರೆ ಹೊಟ್ಟೆ ತುಂಬ್ದಂಗಿರುತ್ತ? ಆ ಥೋ, ಏನ್ ಹುಡ್ಗ ಆಗಿದ್ಯಾ ಏನಪ್ಪ ಅತ್ಲಾಗಿ ಹೋಗು. ಅಪ್ಪ ಅವಂದಿರ್ಲಿ, ಒಂದ್ ಕೆಲ್ಸ ಮಾಡ್ಲಪ್ಪ, ಇಲ್ಲ ಇರು, ಹಸ್ಗಳಿಗೆ ಒಂದ್ ಸ್ವಲ್ಪ ನೋಡ್ಕೊಂಡು ಮೇವೆಲ್ಲ ಹಾಕಿದೀನಿ. ಆಮೇಕಿಂದ ಒಂದ್ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಒಂದ್ ಇನ್ನೊಂದ್ಸಲಿ ಮೇವ್ ಹಾಕ್ಬಿಟ್ಟು ಒಂದ್ಸಲಿ ನೀರ್ ಕುಡ್ಸುವಂತೆ. ನಾನು ಇಲ್ಲೇನೆ ಒಂದ್ ಸ್ವಲ್ಪ ಇವ್ರು ನಮ್ ರಾಮಣ್ಣರ ತೋಟದ ಹತ್ರ ಹೋಗ್ ಬರ್ತೀನಿ ಕಣ್ಣ ಪಾಪ, ಒಂದ್ ಸ್ವಲ್ಪ ಅರ್ಜೆಂಟ್ ಕೆಲ್ಸ ಐತೆ, ಆಮೇಕಿಂದ ಬರ್ತೀನಿ, ಒಂದ್ ಸ್ವಲ್ಪ ಹಸುಗಳ ಹತ್ರ ಇರು. ಆ ಯಾ ಇದ್ಯಾಕಪ್ಪ ಹಿಂಗ್ ಸಡನ್ ಆಗಿ ರಾಮಣ್ಣರ ತೋಟದ ಹತ್ರ ಹೋಗ್ತೀನಿ ಅಂತ ಹೇಳ್ತಿದ್ಯಾ? ಯಾಕೆ ಏನಾಯ್ತು ಅಲ್ಲಿ? ಅಲ್ಲ ಅಂತದೇನಾಯ್ತಪ್ಪ ನೀನ್ ಹೋಗ ಅಂತದು? ಯಾತು ಇಲ್ಲ ಕಣ್ಣ ಪಾಪ, ಅಲ್ಲೇ ನೋಡ, ಅಲ್ಲೇ ಒಂದು ಒಂದೂವರೆ ತಿಂಗಳ ಮೇಲಾಯ್ತಂತೆ ಅವನು. ಎಂತದ ನಾಟಿ ಕೋಳಿ ಎಲ್ಲ ತಗೊಂಬಂದ್ಬಿಟ್ಟು ಸಾಕಿದ್ದಾನಂತ ಕಣವು, ಒಂದು ಇನ್ನೂರೈವತ್ತು ಹತ್ತತ್ರ ಕೋಳಿ ಇದಾವಂತೆ. ಎಲ್ಲ ಜಾಲ್ರಿ ಗಿಲ್ರಿ ಎಲ್ಲ ಹಾಕ್ಬಿಟ್ಟು ಇದು ಹಾಳಾದ ಕೆಂಬೇರೆ ಅತ್ಲಾಗಿ ಮಾತಾಡಕ್ಕಾಗಲ್ಲ ಏನಿಲ್ಲ ಅತ್ಲಾಗಿ. ಹಾ ಎಲ್ಲ ನಾಟಿ ಕೋಳಿ ಎಲ್ಲ ಸಾಕಿದಾನಂತ ಕಣಪ್ಪ, ಜಾಲ್ರಿ ಗಿಲ್ರಿ ಎಲ್ಲ ಮಾಡಿಸಿ ಅಲ್ಲೇನೇನೆ ರಾತ್ರಿ ಹೊತ್ತೆಲ್ಲ ಮಲಗಂಗೆ ರೂಮ್ ಪಾಮ್ ಎಲ್ಲ ಮಾಡಿಸಿದಾನಂತೆ. ಹಾ ಅದಕ್ಕೆ ನಾನು ಒಂದ್ ಹೆಜ್ಜೆ ನೋಡ್ಕೊಂಡ್ ಬರ್ತೀನಿ ಅತ್ಲಾಗಿ. ಹೋಗಿ ನೋಡ್ಕೊಂಬಂದ್ರೆ ನಮ್ಗೂ ಒಂದು ಅನುಭವ ಆಗಂಗ ಆಗುತ್ತೆ. ಆ, ನೋಡೋಣ, ನಾವು ಇನ್ನೇನ್ ಪುರ್ಸೊತ್ತಾಗಿ ಇರ್ತೀವಲ್ಲ, ಇನ್ನೇನ್ ಎದ್ದು ಬಿದ್ದು ತೋಟದ ಹತ್ರನೇ ಇರ್ತೀವಿ. ಆ ಸುಮ್ನೆ ನಾಟಿ ಕೋಳಿನಾದ್ರೂ ಜಾಲ್ರಿ ಪಾಲ್ರಿ ಮಾಡ್ಬಿಟ್ಟು ಸಾಕಿದ್ರೆ ಆಗ್ತಿರಲಿಲ್ಲ ಪಾಪ. ಹೋಗಿ ಮೊದ್ಲು ನೋಡ್ಕೊಂಡ್ ಬರ್ತೀನಿ ತಡಿ. ಹಾ ಸುಮ್ ನಡಿಯಪ್ಪ ಮನೆಗೆ. ಆಹ್ ನೀನ್ ಇಲ್ದವೆಲ್ಲ ಮಾಡಕ್ ಹೋಗ್ತೀಯ ಕಣಪ್ಪ ನೀನಂತೂ. ಅಲ್ಲ ಕಣಪ್ಪ, ಈ ವಯಸ್ಸಾದ ಕಾಲಕ್ಕೆ ನೀನು ನಾಟಿ ಕೋಳಿ ಅವು ಇವು ಸಾಕ್ತೀನಂತ ಕುಂತಿದೀಯ. ಏ ನಡಿಯಪ್ಪ ಸುಮ್ಕೆ. ಇಲ್ಲಿ ರೂಮ್ ಮಾಡ್ಕೊಂಡ್ ಬೇರೆ ಇರುತ್ತಂತೆ ರಾತ್ರಿ ಹೊತ್ತು, ನೋಡಿ ಲೆಕ್ಕ ಹಾಕು. ಈ ವಯಸ್ಸಾಗೈತೆ, ಕಾಯಿಲೆ ಪಾಯಿಲೆ ಯಾವಾಗ ಸುಸ್ತಾಗ್ತೀಯೋ ಏನೋ ಗೊತ್ತಿರಲ್ಲ ಅಂತದ್ರಲ್ಲಿ ನೋಡು ನೀನು. ಹಾ ಇರೋದ್ವೇ ಎರಡು ಹಸುಗಳು, ಆ ಕುರಿ ಮರಿಗಳು ಬೇರೆ ತಗೊಂಡಿದ್ಯಾ, ಬೇಡ ಬೇಡ ಅಂದ್ರೂ ಅವನು ನೀನು ಸಾಕಾಗ್ದಲೆ ಸುಸ್ತಾಗ್ತಿದೀಯ. ಇವಾಗ ನೀನು ತಿರ್ಗಾ ನಾಟಿ ಕೋಳಿ ಬೇರೆ ಸಾಕ್ತೀನಂತಿದ್ಯಾ. ನಡಿಯಪ್ಪ ಸುಮ್ಕೆ. ಅಲ್ಲ ಕಣಪ್ಪ, ನಿನಗೆ ಯಂತ್ರದಲ್ಲಿ ಕಡಿಮೆ ಮಾಡಿದೀವಿ ನಾವು. ಅವನು ಬಂದ್ರೆ ಅವ್ನು ಸಣ್ಣವನು ನಿನಗೆಲ್ಲ ದುಡ್ಡು ಗಿಡ್ಡೆಲ್ಲ ಕೊಟ್ಟೋಗ್ತಾನೆ, ನನಗೆ ಕೇಳಿದ್ರೆ ನಾನು ಕೊಡ್ತೀನಿ. ಹಾ ಯಂತ್ರದಲ್ಲಿ ದುಡ್ಡಲ್ಲಿ ಕಡಿಮೆ ಇದೀಯಾ ನೀನು? ಮನೆಗೆ ಏನಾರು ತಗೊಂಬಂದು ಹಾಕಪ್ಪ ಅಂತ ಏನಾರು ಹೇಳ್ತೀವ ನಿನಗೆ? ಹಾ ಹಾಸ್ಪಿಟ್ಲಿಗೆ ಬೇಕಾದ್ರೆ ಹಾಸ್ಪಿಟ್ಲಿಗೆ ದುಡ್ಡು ಕೊಡ್ತೀವಿ. ಹ್ಮ್ ಇನ್ನೇನು ಎಲ್ಲದನ್ನು ಚೆನ್ನಾಗಿ ನೋಡ್ಕೊಂಡ್ರು ನೀನು ಅದ್ ಮಾಡ್ತೀನಿ ಇದು ಮಾಡ್ತೀನಿ ಅಂತ ಓಡಾಡ್ತೀಯಲ್ಲಪ್ಪ. ಸುಮ್ಮಕ್ ನಡಿ ಮನೆಗೆ. ಅವನಿಗೆ ಹೇಳಿದ್ರೆ ಅವ್ನು ಏನಿಲ್ಲ, ಅವ್ನು ರಮೇಶ ಸುಮ್ಮನೆ ಜಗಳ ಮಾಡ್ತಾನೆ, ಏನು ಬೇಡ ಕಣ್ ನಡಿಯಪ್ಪ ನೋಡೋಣ, ಅಂತ ಕಾಲಕ್ಕೆ ಬೇಕಾದ್ರೆ ಮಾಡ್ಕೊಂಡ್ರೆ ಆಗುತ್ತೆ.
ಕಳ್ಕಂಡ ಪಾಪ, ನೀನು ಗೊತ್ತಾಗಲ್ಲ. ನನಗೇನೋ ಕಾಯಿಲೆ ಆಗೈತಂತ ನೀವ್ ಹಿಂಗ್ ಹೇಳ್ತೀರಾ? ನಾನು ಆರಾಮಾಗಿ ಇದ್ದೀನಿ ಕಣಪ್ಪ, ನಾನು ಆರೋಗ್ಯವಾಗಿ ಚೆನ್ನಾಗೇ ಇದ್ದೀನಿ. ಈಗಳಲ್ಲೇ ಪಾಪ ನೋಡು, ಒಂದ್ ಮಾತು ಹೇಳ್ತೀನಿ ನೋಡ, ಮನುಷ್ಯ ಕಾಯಿಲೆ ಆಗೈತಂತ ಚಿಂತೆ ಮಾಡ್ಕೊಂಡ್ ಕೂತ್ಕೊಂಡ್ಬಿಟ್ರೆ ಅದು ಹಂಗೆ ನೆನೆ ಇನ್ನು ಕಾಯಿಲೆಗಳು ಜಾಸ್ತಿನೇ ಆಗ್ತಾವಿನ, ಕಡಿಮೆ ಅಂತೂ ಆಗಲ್ ಕಂಡ ಪಾಪ. ಕೆಲಸ ಮಾಡ್ತಿರ್ಬೇಕು ಮನುಷ್ಯ ಇರೋವರೆಗೂ, ಯಾವ್ದಕ್ಕೂ ಗಮನ ಕೊಡ್ದಲೆ ಸುಮ್ಕೆ ನಮ್ ಕೆಲಸ ಏನಾಯ್ತು ಅದು ಮಾಡ್ತಿರ್ಬೇಕು. ಅದ್ರಿಂದ ಅದೇನೇ ಆರೋಗ್ಯ ಚೆನ್ನಾಗೇ ಇರುತ್ತೆ. ಹ್ಮ್ ನೀನು ವಯಸ್ಸಾಗೈತೆ ಅದು ಇದು ಅಂತ ಹೇಳಿದ್ರೆ ಹಂಗೆ ಕೂತ್ಕೊಂಡ್ಬಿಡ್ತೀನಿ ಮೂಲೆಯಲ್ಲಿ, ಸುಮ್ಕಿರು, ನೀನು ಗೊತ್ತಾಗಲ್ಲ. ಹ್ಮ್ ಓಡಾಡ್ಕೊಂಡ್ ಕೆಲಸ ಮಾಡ್ಕೊಂಡ್ ಹೆಂಗ ಹೆಂಗ ತೋಟದ್ದು ಹೊಲದ್ದು ಹಸ್ಗಳೆಲ್ಲ ನೋಡ್ಕೊಂಡ್ ಹೆಂಗ ನೆಮ್ಮದಿಯಾಗಿದ್ದೀನಿ. ಈ ಹುಡ್ಗ ನೋಡಿ ಹೇಳ್ತಿರೋದು. ಇವಾಗ ಒಂದ್ ಕೆಲಸ ಮಾಡ್ತೀನಿ ತಾಳಪ್ಪ, ಇನ್ನೇನು ಮಾಡಕ್ ಗಿಡಕ್ಕೇನು ಹೋಗಲ್ ಕಂಡ್ಲ ಪಾಪ. ಏನಂದ್ರೆ ನನ್ಗೂ ಒಂದ್ ಸ್ವಲ್ಪ ಇದಿರುತ್ತೆ, ಹೆಂಗ್ ಮಾಡಿದಾನೆ, ಹೆಂಗೆ ಹೆಂಗ್ ಸಾಕಿದಾನೆ, ಏನ್ ಮೇವು ಹಾಕ್ತಾನೆ ಅಂತ ನೋಡೋ ಖುಷಿ ನನ್ಗೂನು ಇರುತ್ತೆ. ಈ ಪಾಟಿ ನಾಟಿ ಕೋಳಿಗಳೆಲ್ಲ ಒಂದ್ ಇನ್ನೂರಿಂದ ಇನ್ನೂರೈವತ್ತೇನೋ ಸಾಕಿದಾನಂತೆ. ಹೋಗಿ ನೋಡ್ಕೊಂಬರೋದಕ್ಕೆ ಏನಪ್ಪ ಇವಾಗ, ಹೋಗಿ ನೋಡ್ಕೊಂಬರ್ತೀನಿ ಸುಮ್ದಿನು. ಅದೇ ಯಾಕೆ ಹಿಂಗ್ ಆಡ್ತೀಯ ನೀನು? ಸರಿ ಕಣಪ್ಪ, ಆಯ್ತು. ನೀನು ಹೇಳಿದ ಮಾತಿನ್ನೇನ್ ಕೇಳಲ್ಲ, ನನಗೆ ಚೆನ್ನಾಗ್ ಗೊತ್ತೈತೆ. ನಿನ್ಗೆ ಇಷ್ಟ ಬಂದಂಗೆ ಮಾಡು, ನಂದೇನು ಬೇಜಾರಿಲ್ಲ. ಆ, ಹೋಗಪ್ಪ ಹಂಗಾರೆ, ಹೋಗಿ ನೋಡ್ಕೊಂಬ ಹೋಗು. ಇಲ್ಲೇ ಇರ್ತೀವಿ, ಇನ್ನೇನು ಎಲ್ಲೂ ಟ್ಯಾಕ್ಟ್ರಿ ಗಿಕ್ಟ್ರಿ ಎಲ್ಲೂ ಕೆಲ್ಸನೂ ಇಲ್ಲ ಏನಿಲ್ಲ, ಪುರ್ಸೊತ್ತಾಗೆ ಇದೀವಿ. ಹೋಗಿ ನೋಡ್ಕೊಂಬ ಹೋಗು. ಪಾಪ ಬರ್ತೀಯಲ್ಲ ನೀನು? ಆ ಬಾ, ರಾಮಣ್ಣ ಯಾರು ತೋಟದ ಹತ್ರ ಹೋಗ್ ಬರೋಣ. ನಾಟಿ ಕೋಳಿ ಎಲ್ಲ ಸಾಕಾಯ್ತಂತೆ, ನೋಡ್ಕೊಂಬರಂಕಂಡ್ ಬಾರ್ಲ.
ಹೋಗ್ತಾತ ಸುಮ್ಕೆ, ನನ್ ಕಾಲ್ ನೋವು ಆಗುತ್ತೆ. ನಾನು ಎಲ್ಲೂ ಬರಲ್ಲ. ಅಲ್ಲೇ ತೋಟದ ಹತ್ರ ಬಂದಿದ್ದಕ್ಕೆ ನನ್ನ ಕಾಲ್ ನೋವು ಆಗಂಗ್ ಆಗ್ತೈತೆ. ನಾನು ಒಂದ್ ಗಳಿಗೆ ಇಲ್ಲೇ ನನಗೆ ಕುತ್ಕೊಂಡು ಸೀಬೆಕಾಯಿ ಎಲ್ಲ ಕಿತ್ಕೊಂಡು ತಿನ್ಕೊಂಡು, ಮಾವಿನ ಹಣ್ಣೆಲ್ಲ ಬಿಟ್ಟವೆ ಎಲ್ಲ ತಿನ್ಕೊಂಡು ಇಲ್ಲೇ ಇರ್ತೀನಿ. ನೀನೇ ಹೋಗ್ಬಾ ಹೋಗು.
ಏ ಪಾಪ, ಹಂಗೆಲ್ಲ ಹೇಳ್ಬಾರ್ದು. ಆ ವಯಸ್ಸಾಗೈತೆ ನಿಮ್ ತಾತಂಗೆ, ನಿಮ್ ತಾತನ್ ಜೊತೆ ಹೋಗ್ಬಾ ಹೋಗು, ಏನು ಆಗಲ್ಲ. ಹ್ಮ್ ಇರ್ಬೇಕು ಒಬ್ರು ವಯಸ್ಸಾದವ್ರ ಜೊತೆ, ನೀನು ಹೋಗ್ಬಾರಪ್ಪ.
ಸರಿ ಕಣಪ್ಪ, ಆಯ್ತು ಹಂಗೆ ಮಾಡ್ತೀನಿ. ಅಪ್ಪ, ಈ ತಾತಂಗೆ ದುಡ್ಡು ಕೇಳಿರು ಕೊಡಲ್ಲ ಕಣಪ್ಪ, ಹ್ಮ್ ಬೈಯುತ್ತೆ ಮಾತೆತ್ತಿರೆ. ಅದಕ್ಕೆ ಈ ತಾತ ಹೇಳಿದ್ ಒಂದು ಕೆಲಸ ಮಾಡಲ್ಲ ನಾನು. ಹ್ಮ್ ನಮ್ಮ ಅಜ್ಜಿ ಹೆಂಗ್ ಗೊತ್ತಾ, ನನಗ್ ಮುದ್ದಾಗ್ ಸಾಕೈತೆ, ಹ್ಮ್ ಚೆನ್ನಾಗ್ ನೋಡ್ಕೊಳುತ್ತೆ. ಅದಕ್ಕೆ ನಾನು ಅಜ್ಜಿ ಹೇಳಿದ್ದೆಲ್ಲ ಕೆಲಸ ಮಾಡ್ಕೊಡೋದು.
ನೋಡ್ದೇನಾ ನೋಡ್ದೇನಾ ಕೇಳಿಸ್ಕೊಂಡೆ ನಾನು. ಅವ್ರ ಅಜ್ಜಿಗಂದ್ರೆ ಎಲ್ಲಾ ಕೆಲಸ ಮಾಡ್ಕೊಡ್ತಾನಂತೆ ಈ ನನ್ನ ಮಗ ಇವನು. ಆ ಚೋಟ್ ಉದ್ದ ಇದ್ದಾನೆ, ನನಗ್ ಮಾತ್ರ ಹೇಳಿದ್ದು ಒಂದ್ ಕೆಲಸ ಮಾಡ್ಕೊಡಲ್ವಂತೆ, ದುಡ್ಡು ಕೊಡಲ್ವಲ್ಲ ಅದಕ್ಕೆ. ನೋಡಲಿ ಅಕ್ಕ ಅಕ್ಕಪ್ಪ ನಿನ್ ಮಗುಂಗೆ. ಆ
ಸರಿ ಸರಿ ಆಯ್ತು ಬಿಡು. ನಿನ್ ಮೇಲೂ ನನ್ಗೇನ್ ಪ್ರೀತಿ ಏನ್ ಕಡಿಮೆ ಆಗಿಲ್ಲ. ನೀನು ಅಜ್ಜಿ ಇಬ್ರಾಳು ನನ್ಗೆ ಸಖತ್ ಇಷ್ಟ. ಹ್ಮ್ ಏನ ಸುಮ್ಕೆ ಬಾಯಿ ಮಾತಿಗಂದೆ, ಬಾ ಹೋಗಣ ಇವಾಗ.
ಓಹೋ, ಇದ್ಯಾಕಲ್ಲ ರಂಗಜ್ಜ, ಎಲ್ಲ ಹೋಗ್ತಿರಂಗಿದೀಯಾ ಮೊಮ್ಮಗನ್ ಕರ್ಕೊಂಡು? ಎಲ್ಲಪ್ಪ ಹೋಗ್ತಿರೋದು? ಏನು ಮಂತ ಹೋಗ್ತಿದ್ಯೇನೋ? ಇದೇನ್ರಿ ಗೌಡ್ರೆ ಹಿಂಗೆ ಹೇಳ್ತಿದ್ದೀರಾ ನೀವು? ಆ ಅಲ್ಲ, ಇವಾಗಿನ ಅದು ತೋಟದ ಹತ್ರ ಬಂದಿದ್ದೀನಿ, ಅಲ್ಲ ಇಷ್ಟು ಬೇರೆನೆ ಮಂತ ಹೋಗಕ್ಕಾಗುತ್ತಾ? ಹಾ ಏನಿಲ್ಲ ಕಣ್ರಿ ಗೌಡ್ರೆ, ಇಲ್ಲ ನಮ್ ರಾಮಣ್ಣಂದು ತೋಟದ ಹತ್ರ ಹೋಗ್ತಿದೀನಿ, ಒಂದ್ ಸ್ವಲ್ಪ ಕೆಲ್ಸ ಐತೆ. ಎಂತದ ನಾಟಿ ಕೋಳಿ ಸಾಕಿದಾನಂತೆ ಕಣ್ರಿ ಗೌಡ್ರೆ, ಒಂದ್ ಇನ್ನೂರ್ ಇನ್ನೂರೈವತ್ ನಾಟಿ ಕೋಳಿ ಸಾಕಿದಾನಂತೆ. ಅಲ್ಲೇ ಒಂದು ಒಂದೂವರೆ ತಿಂಗಳ ಹಿಂದೆನೆ ಸಾಕ್ತಿದಾನಂತೆ, ಬಹಳ ಚೆನ್ನಾಗಿ ಸಾಕಿದಾನಂತೆ. ಅದಕ್ಕೆ ಅವ್ನು ಹೆಂಗ್ ಸಾಕಿದಾನೆ ಏನು ಎತ್ತ ಅಂತ ನನಗೂ ಒಂದು ಅನುಭವ ಆಗುತ್ತೆ, ಹೋಗಿ ನೋಡ್ಕೊಂಬರೋಣ ಅಂತ ಹೋಗ್ತಿದ್ದೀನಿ ಕಣ್ರಿ ಗೌಡ್ರೆ.
ಹೌದೇನ್ಲ ರಂಗಪ್ಪ? ಯಾರು ನಮ್ ರಾಮಣ್ಣನ? ಏ ಅವ್ನ್ ಮಾಡ್ತಾನೆ ಬಿಡಪ್ಪ ಅವನು ಅವನು ಇಂಥವೆಲ್ಲ ಬಹಳ ಚೆನ್ನಾಗಿ ಮಾಡ್ತಾನೆ. ಆ ಹಸುಗಳು ಸಾಕೋದಾಗ್ಲಿ ಇವೆಲ್ಲನೂ ಒಂಥರ ಓದಿದ ನೋಡೋನು, ಅವನಿಗೆ ಐಡಿಯಾ ಆಯ್ತು ಕಣಪ್ಪ, ಯಾವ್ದ್ರಲ್ಲಿ ಲಾಭ ಬರುತ್ತೆ ಯಾವ್ದ್ರಲ್ಲಿ ನಷ್ಟ ಆಗುತ್ತೆ, ಮೊಟ್ಟೆದಲ್ಲೂ ಲಾಭ ತಕೋಬಹುದು, ಅವನಿಗೆಲ್ಲ ಬಹಳ ಅನುಭವಸ್ಥ ಬುದ್ಧಿವಂತ ಅವನು ಹುಡುಗ ಅವನು. ಮತ್ತೆ ಓದಿದ್ದೀನಂತ ಏನೋ ಕೃಷಿ ಮಾಡಬಾರ್ದು ಅದು ಇದು ಎಲ್ಲ ದುರಂಕಾರ ಇಲ್ಲ ಅವನಿಗೆ. ಐಡಿದಿಂದ ಹೆಂಗ ಮಾಡ್ಕೊಂಡು ದುಡಿಮೆ ಮಾಡ್ತಿದ್ದ ಕಣಪ್ಪ ಅವನು, ಚೆನ್ನಾಗೇ ಇದ್ದಾನೆ. ಆ ಒಂದು ಅಫಿಷಿಯಲ್ ಜೀವನ ಮಾಡ್ತಿದ್ದ ಕಣ್ ಬಿಡು ಅವನು, ಒಳ್ಳೆ ದುಡ್ ದುಡಿಮೆದ್ಲಿ ಇದಾನ ಅವನು ಹುಡುಗ. ಹಾ ಹಂಗಾರೆ ನಡಿಯಪ್ಪ, ನಾನು ನೋಡ್ಕೊಂಬರ್ತೀನಿ ಹೆಂಗ್ ಸಾಕಿದಾನೆ ಏನು ಎತ್ತ ಅಂತ ಒಂದ್ ನನಗೂ ಅನುಭವ ಆಗುತ್ತೆ. ಸರಿ ನಡ್ರಿ ಗೌಡ್ರೆ, ಹಂಗಾರೆ ನೀವು ಬರ್ತೀನಂದ್ರೆ ಇನ್ನು ಒಳ್ಳೇದೇ ಆಯ್ತು. ನಡ್ರಿ ಹೋಗೋಣ ನಡ್ರಿ, ಬೇಗ ನೋಡ್ಕೊಂಬರೋಣ. ಓಹೋ ಎಲೇ ರಂಗಪ್ಪ, ಇದೇನಲ್ಲ ಇವ್ನು ಹಿಂಗ್ ಸಾಕಿದ ನೀನು? ಏ ಬಾಳ ಚೆನ್ನಾಗ್ ಸಾಕಿದ ಕಣವು, ನೋಡ ಎಷ್ಟ್ ಚೆನ್ನಾಗ್ ಸಾಕಿದ ನೀನು. ಆ ಒಳ್ಳೆ ಮೆಸ್ಕೀಸೆಲ್ಲ ಮಾಡ್ಬಿಟ್ಟು ಆ ಒಳ್ಳೆ ಐಡಿದಿಂದಾನೆ ಸಾಕಿದ ಕಣಪ್ಪ. ಬಾಳ ಬುದ್ಧಿವಂತ ಇದ್ದಾನ ಕಣ್ ಬಿಡು ಇವನು. ಹಾ ನೋಡು, ಅಲ್ಲೇ ಏಟ್ ಏಟ್ ಉದ್ದ ಆಗ್ಬಿಟ್ಟವೆ. ಅಲ್ಲೇ ಮೊಟ್ಟೆ ಇಡಕ್ ಶುರು ಮಾಡಿದ್ರೆ ಮೊಟ್ಟೆದರಲ್ಲೂ ಆದಾಯ ತಗೊಳ್ತಾನೆ, ಈ ಕಡೆ ಕೋಳಿನೂ ಮಾಡಿ ಒಳ್ಳೆ ದುಡ್ಡು ಮಾಡ್ಕೊಳ್ತಾನ ಕಣಪ್ಪ ಇವನು. ಹಾ ನೋಡು, ಇವೆಲ್ಲ ಐಡಿಯಾ ನಮಗ್ ಬರದೇ ಇಲ್ಲ ನೋಡು ಹೆಂಗ್ ಮಾಡ್ತಾನೆ ಇವನು. ಗೌಡ್ರೆ, ನಮ್ ರಾಮಣ್ಣ ಎಷ್ಟು ಬುದ್ಧಿವಂತ ಇದ್ದಾನೆ. ಅದಕ್ಕೆ ಕಣ್ರಿ ಗೌಡ್ರೆ, ದುಡಿಮೆ ಮಾಡೋದಕ್ಕೆ ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕಂತ ಏನಿಲ್ಲ. ಬುದ್ಧಿವಂತಿಕೆ ಒಂದಿದ್ರೆ ಏನೋ ಒಂದ್ ಕಷ್ಟಪಟ್ಟು ಮಾಡ್ತೀವಿ, ನಾನು ದುಡಿಬೇಕು, ಆದಾಯ ತಗೋಬೇಕು ಅನ್ನೋ ಒಂದು ಛಲ ಇದ್ರೆ ತೋಟದಲ್ಲೇ ಎಲ್ಲ ಹಳ್ಳಿಲಿದ್ದು ಕೂಡ ಸಾಧನೆ ಮಾಡ್ಬೋದು. ಯಾಕೆ ಮಾಡಿಲ್ವಾ? ಎಷ್ಟೋ ಜನ ಸಾಧನೆ ಮಾಡಿದಾರೆ ಕಣ್ರಿ ಗೌಡ್ರೆ. ಅದು ನಿಜ ಕಣ್ ಬಿಡ್ಲ ರಂಗಪ್ಪ. ಆ, ಅಲ್ಬೋದಲ್ಲ ರಂಗಪ್ಪ, ಇವ್ನು ಎತ್ಲಾಕ್ ಹೋಗದ ನೀನು ಇಲ್ವೇನಾ? ಇಲ್ ಕಣ್ರಿ ಗೌಡ್ರೆ, ಇಲ್ಲೇ ಎಲ್ಲ ಇರ್ಬೇಕು. ಆ ಕಡೆ ಪಕ್ಕ ತೋಟದ ಹತ್ರನೂ ಎಲ್ಲಾರ ನೀರ್ ಗೀರ್ ಏನಾರ ಬಿಡ್ತಿರ್ಬೇಕು. ಹ್ಮ್ ನಮ್ ಮುಂದೆನೇ ಇಲ್ಲ ಸರಿ ಬಂದ ಹ್ಮ್ ಇರ್ತೀನಿ ಕಣ್ರಿ ರಂಗಜ್ಜ ಬರ್ರಿ ಅಂತ ಅವನೇ ಹೇಳೋದ, ಅದಕ್ಕೆ ನೇನು ಬಂದಿದ್ದು. ಬರ್ತಾನೆ ಕಣ್ ಸುಮ್ನಿರ್ರಿ, ಇಲ್ಲೇ ಎಲ್ಲಾರು ಇರ್ಬೇಕು, ಬರ್ತಾನೆ. ಓಹೋ ಏನ್ರಿ ಗೌಡ್ರಿ, ಅಪ್ರೂಪಕ್ ಬಂದ್ಬಿಟ್ಟಿದಾರಲ್ಲ ನಮ್ ತೋಟದ ಕಡೆ, ಏನ್ ಸಮಾಚಾರ? ಆ ಕಳಪ್ಪ, ನಮ್ ರಂಗಜ್ಜನೂ ಬಂದೈತೆ. ಬರ್ಬೇಕಲ್ಲಪ್ಪ, ನೀನ್ ಕೋಳಿ ಎಲ್ಲ ಸಾಕಿದ್ಯಲ್ಲ, ನೋಡ್ಕೊಂಡು ಹೋಗ್ತೀನಂತ ಹೇಳಿದ್ನಲ್ಲ ಅವಾಗ್ಲಿಂದ ನಾನು. ಅದಕ್ಕೆ ಇನ್ನೇನು ನಾನು ಬರ್ತಿದ್ದೆ ಕಣಪ್ಪ ನೋಡ್ಕೊಂಡು ಹೋಗೋಣ ಅಂತ. ಜೊತೆಗೆ ಗೌಡ್ರು ಬೇರೆ ಬಂದ್ರು, ಅದಕ್ಕೆ ಗೌಡ್ರು ನಾವ್ ಇಬ್ರಾಳು ಬಂದು ಕಣಪ್ಪ ಹೆಂಗ್ ಸಾಕಿದ್ಯಲ್ಲ ಅಂತ ನೋಡೋಣ ಅಂತ. ಹ್ಞೂ ಇನ್ನೇನ್ ರಂಗಜ್ಜ, ಇದೇ ಮಾಮೂಲಿ ಸಾಕಿದೀನಿ ನೋಡು, ಎಲ್ಲಾ ಕಡೆ ಮೆಸ್ ಹಾಕ್ಸಿದೀನಿ. ಇನ್ನೇನು ಅಲ್ಲೊಂದ್ ಸ್ವಲ್ಪ ಶೆಡ್ಡು, ಬಿಸಿಲು ಜಾಸ್ತಿ ಆಗ್ಬಿಟ್ರೆ ಅವು ತಿಟ್ಟಿಗವು ನೆರಳಲ್ಲ ಕುತ್ಕೊಂಡ್ಬಿಡ್ತವೆ ಆರಾಮಾಕಿ. ನಾನೇನು ಮೇವು ತಿನ್ಲಿ ಅಂತ ಏನ್ ಬಿಡಲ್ಲ, ಅವು ಆರಾಮಾಗಿ ಇರ್ಲಿ ಅಂತ ಬಿಡ್ತೀನಿ. ಬಿಟ್ರೆ ಆ ಮೇವೆಲ್ಲ ತಗೊಂಬಂದಿದ್ದೀನಿ, ಮೇವುನು ಹಾಕ್ತಿರ್ತೀನಿ. ಮೇವುನು ಅವನು ಹುಳ ಉಪ್ಟೆ ಅವು ಎಲ್ಲ ಹಾಯ್ಕೊಂಡು ತಿಂತವೆ. ಆ, ಅವು ಇವು ಎಲ್ಲ ಕಾಳು ಪಾಳು ಎಲ್ಲ ಬೀಳ್ತಿರ್ತಾವ ನೋಡ್ರಿ, ಅವನು ತಿಂತವೆ. ಮೊಳಕೆ ಗಿಳಕೆ ಹೊಡಿಯೋದವೆಲ್ಲ ಅದನ್ನು ತಿಂದು ಹೆಂಗ ನಾಟಿ ಕೋಳಿಗಳಿಗೂ ಇನ್ನೊಂದೇನಂದ್ರೆ ಆದಾಯ ಹೆಂಗಂದ್ರೆ ಒಂದ್ ಸ್ವಲ್ಪ ಕಾಯಿಲೆ ಪಾಯಿಲೆ ಎಲ್ಲ ಬರೋದಕ್ಕೆ ಭಾಳ ಕಡಿಮೆ ರಂಗಜ್ಜ. ಹಂಗಾಗಿ ಚೆನ್ನಾಗಿ ಸಾಕಬಹುದು, ಏನ್ ತೊಂದರೆ ಏನಾಗಲ್ಲ. ಏನೇನೋ ಮಾಡ್ತೀಯಪ್ಪ, ಹೆಂಗ ಭಗವಂತ ಒಳ್ಳೇದ್ ಮಾಡ್ಲಿ ಅಲ್ಬೋದಲ್ಲ ಪಾಪ. ಆದಾಯ ಬರುತ್ತಿರೋ ಇದ್ರಲ್ಲಿ ಚೆನ್ನಾಗಿ ಆದಾಯ ಎತ್ಬೋದಂತ.
ಗೌಡ್ರೆ, ನಾನು ಇದೇ ಸಲ ಇನ್ನು ಆ, ಇದೇ ಫಸ್ಟ್ ಟೈಮು ನಾನು ಸಾಕ್ತಿರೋದು. ನನಗೂ ಒಂದ್ ಸ್ವಲ್ಪ ಅನುಭವ ಬಹಳ ಕಡಿಮೆ ಐತೆ ಕಣ್ರಿ ಗೌಡ್ರೆ. ಸುಮ್ಮನೆ ನಿಮ್ ಮುಂದೆ ಹೇಳೋದಲ್ಲ, ಆ, ನನಗೂ ಅನುಭವ ಕಡಿಮೆ ಐತೆ. ಏನಂದ್ರೆ ನಮ್ಮ ಹೆಂಗಸ್ರ ತಮ್ಮ ಸಾಕಿದ್ದ, ಅವನು ಒಳ್ಳೆ ಒಂದ್ ಸ್ವಲ್ಪ ಇಂಪ್ರೂವ್ ಆಗ್ಯಾನ ಇದ್ರಲ್ಲೇನೆ. ಹಂಗಾಗಿ ಅವನು ಅವನ ಹತ್ರ ಕೇಳ್ಕೊಂಡ್ ಕೇಳ್ಕೊಂಡ್ ನಾನು ಸಾಕ್ತಿದ್ದೀನಿ. ಆ ನೋಡೋಣ. ಆ, ಮೊದಲನೇ ಸಲ ಈಗ ಕೋಳಿಗಳು ಮೊಟ್ಟೆ ಎಲ್ಲ ಇಡ್ತಾವ ನೋಡ್ರಿ, ಎಲ್ಲ ಖರ್ಚೆಲ್ಲ ಕ- ಖರ್ಚು ವೆಚ್ಚ ಎಲ್ಲ ಕಳೆದು ಎಷ್ಟು ಬರುತ್ತೆ ಎಷ್ಟು ಸಿಗುತ್ತೆ ಇವೆಲ್ಲ ತಿಳ್ಕೊಂಡಾದ್ಮೇಲೆ ಬೇಕಾದ್ರೆ ನಿಮ್ಗೆ ಹೇಳ್ತೀನಿ ಒಂದ್ ಮಾತು. ಏನ್ರಿ ಗೌಡ್ರೆ, ಸುಮ್ ಸುಮ್ನೆ ನಿನಗೆ ಇಷ್ಟು ಬರುತ್ತೆ ಅಷ್ಟು ಬರುತ್ತೆ ಅವೆಲ್ಲ ಹೇಳೋದ್ ಬೇಡ ಅಂತ ನಂದು.
ಹಾ, ಏನ್ ತಾತ ಕೋಳಿಗಳು ಈ ಪಾಟಿ ಕೋಳಿಗಳು ಸಾಕೈತಿ ವಣ್ಣ, ನಮಗ್ ಗೊತ್ತೇ ಇಲ್ವಾ ಕಣ್ ತಾತ.